ಇವತ್ತು ನಾವು ಸೋಮಸಂದ್ರ ಅನ್ನೋ ಊರಲ್ಲಿದ್ದೀವಿ. ಸಿದ್ಮಲ್ಲಣ್ಣರವರು ಇವತ್ತು ದೇವಸ್ಥಾನದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ನಮ್ಗೆ ಇವತ್ತು.
ಬಿಗ್ಗ ಗುಂಡಲ್ಲಿ ನಡ್ಕೊಂಬರಕ್ ಆಗ್ತಾ ಇಲ್ಲ.
ಸಂಘ ದುಡ್ಡು ಕೇಳಬೇಡ ಅಂತ ಕಳ್ಸಿದ್ದೀನಿ.
ಹಾಂ, ಹೊಡೀರಿ ಚಪ್ಪಾಳೆ.
ಇದೇ ನೋಡಿ ನಮ್ಮ ಬಸ್ಸು
ಮತ್ತೊಟ್ಟು ಕಂಚಿಪುರ
ಜಯದೇವ ಅಂತೇಳಿ. ಇದು ಹೆಚ್ಚು ಕಮ್ಮಿ ಒಂದು ಅರವತ್ತು ವರ್ಷದಿಂದ ಓಡ್ತಾ ಇದೆ.
ಅಣ್ಣ ಮೊದಲ ಒಂಚೂರು ಹಿಂಗಂದ ಅದು ಹಾ ಆ ಥರ.
ತಪ್ಪದೇ ಇಲ್ಲ, ಗನ್ನು ಪುಷ್ಪ ಥರ.
ಇವ್ರು ನಮ್ಮೂರಿನ ಪುಷ್ಪ.
ವರ್ಷದ್ದು ಹಳೇದು ಸಿದ್ಮಲ್ಲಣ್ಣ.
ಕವರ್ ಕವರ್
ಓಕೆ ಓಕೆ, ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬ thank you. ಇವ್ರ ಹೆಸರು ಮಧು, ಇನ್ನೊಬ್ರು ಮಧು, ಇನ್ನೊಬ್ರು ಹರೀಶು, ಇನ್ನೊಬ್ರು ಯಾರೋ ನವೀನ್ ಅಂತ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸೋಮಸಂದ್ರ ಅನ್ನೋ ಊರಲ್ಲಿದ್ದೀವಿ.
ಹಾಯ್
ನೋಡಿ ಅಲ್ಲಿ ನಮ್ಮ ಫ್ರೆಂಡ್ ರಾಕೇಶ್ ಓಡು.
ಬಿಟ್ಟು
ಇಲ್ಲಿ ಫೇಮಸ್ ಆಂಜನೇಯ ದೇವಸ್ಥಾನ ಒಂದಿದೆ.
ಎಲ್ಲ
ನಮ್ ಗೈಡ್ ಗೈಡ್ ಗೈಡ್
ಸೊ
ಕಳಸಗಳೆಲ್ಲ ಬಂಗಾರದ್ದು
ಪರಿಚಯ ಮಾಡ್ಸೋಣ ಗೈಡ್.
ಇವತ್ತು ಅಲ್ಲಿ ನಮ್ಮ ಸಿದ್ಮಲ್ಲಣ್ಣನವರು,
ಬಂಗಾರದನ್ನು.
ಅಣ್ಣ ಒಂದ್ಸತಿ ಹಾಯ್ ಮಾಡೋಣ ಹಂಗೆ.
ಹಾಂ ನಮ್ಮ ಸಿದ್ಮಲ್ಲಣ್ಣನವರು ಇವತ್ತು ದೇವಸ್ಥಾನದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ನಮ್ಗೆ ಇವತ್ತು.
ಹೆಸರು ನಟರಾಜ್ ಅಂತ ನಮ್ಮೂರವ್ರೆ.
ಹಾಂ, ಸೊ ದೇವಸ್ಥಾನದ ಬಗ್ಗೆ ತುಂಬ ತಿಳಿದು. ಯಾವ ಇದು ಹೊಸದುರ್ಗ ಡಿಸ್ಟಿಕ್ ಅಲ್ಲ ಅಲ್ಲ ಹೊಸದುರ್ಗ ತಾಲೂಕು.
ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ, ಚಿತ್ರದುರ್ಗ ಡಿಸ್ಟಿಕ್ಕು.
ಆ ಕಳಸದ ಬಗ್ಗೆ ಒಂಚೂರು ಬಂಗಾರ ಕಳಸದ ಬಗ್ಗೆ.
ತಡಿ, ಫಸ್ಟ್ ಎಲ್ಲ ಫುಲ್ಲು ಹೇಳ್ಕೊಂಬರ್ತಿದ್ದಾರೆ.
ಆಮೇಲೆ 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 ಲಾಸ್ಟ್ ಇದೆ ಇದೆ ಇದೇ ಮಂದೇವ್ರ ಮೂಲಸ್ಥಾನ.
ಇಲ್ಲ ನೀವು ಕಟ್ಸೋ ದೇವಸ್ಥಾನ ಇದಾ? ಹಾಂ, ಇವ್ರ ಮನೆ ದೇವರು ಸೋಮೇಶ್ವರ ಅಂತ ಇದೆಯಂತೆ ಇಲ್ಲಿ.
ಸೋಮೇಶ್ವರ ಸ್ವಾಮಿ ಊರಿಗೆ ಇದರಿಂದನೇ ಹೆಸರು ಬಂದಿದೆ.
ಹಾಂ
ನಾವು ಐವತ್ತೊಂದು ಲಕ್ಷ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ, ಇಪ್ಪತ್ತಾರು ಲಕ್ಷ ಕೊಟ್ಟಿದ್ರೆ ಮೂವತ್ತು ಪರ್ಸೆಂಟ್ ಕೆಲಸ ಇಲ್ಲ. ಕ ಮುಚ್ಚಳಿಕೆ ದುಡ್ಡು ಬಂದರು ಮುಚ್ಚಳಿಕೆ ಆಗೋ ತನಕ ದುಡ್ಡು ಕೇಳಬೇಡ ಅಂತ ಕಳ್ಸಿದ್ದೀನಿ.
ಹಾಂ, ಹೊಡೀರಿ ಚಪ್ಪಾಳೆ.
ಅದು ಮೂಲಸ್ಥಾನ. ಮೊನ್ನೆ ಬಾಗಿಲು ನಿಲ್ಸಿ ಮತ್ತೆ ಬಂದ ದುಡ್ಡಿಗೆ ಬಾಗಿಲು ಅವತ್ತೇ ನೋಡಿದ್ದು ನಿಲ್ಸಿರೋದ, ಇವತ್ತೇನು ದುಡ್ಡು ಬರಬೇಡ ಅಂತ ಕಳ್ಸಿದ್ದೀನಿ.
ಕರೆಕ್ಟ್ ಅದು.
ಕರೆಕ್ಟಾಗ
ಮುಚ್ಚಳಿಕೆ ಬಂದಾಗ ಇಷ್ಟು ದುಡ್ಡು ಅಂತ ಹೇಳಿದ್ದೆ. ನೀವು ಮುಚ್ಚಳಿಕೆ ಬರೋಕ್ಕೆ ಮುಂಚೆ ದುಡ್ಡು ಕೊಟ್ಬಿಟ್ಟಿದ್ದೀರ, ಆ ಮುಚ್ಚಳಿಕೆ ಹಾಕ್ಬಿಟ್ಟು ದುಡ್ಡು ಕೇಳ್ರಿ ಅಂತ ಹೇಳಿದ್ದೀನಿ. ಆಗೋದು ಇಲ್ಲೆರವು ಅವ್ರ ಕಡೆಗೆ ನಿಂಗೆಲ್ಲ ಬಿಡೋದು.
ಹಾಂ,
ದೇವಸ್ಥಾನದ ಕಾಮಗಾರಿ ಕೆಲಸ ನಡೀತಿದೆ.
ಅರ್ಧಕ್ಕೆ ನಿಂತಿದೆ
ಸೊ ಇವರೇ ಇವ್ರ ವಂಶಸ್ಥರು, ಇವ್ರ
ಕಮಿಟಿ ಅಧ್ಯಕ್ಷರು
ಇಲ್ಲ, ಅಧ್ಯಕ್ಷರಿದ್ದ ನಾವು ಅದ್ರಾಗ ಮೆಂಬರು.
ಕಮಿಟಿ, ಹಾಂ ಇವರೊಬ್ಬರು ಮೆಂಬರು, ಇವ್ರ ಕಡೆಯಿಂದೆಲ್ಲ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ.
ಇವ್ರದೇ ಇದು ಮನೆ ದೇವರು.
ಹಾಂ, ಇವ್ರ ಮನೆ ದೇವರು ಸೋಮೇಶ್ವರ ಸ್ವಾಮಿ.
ಇತಿಹಾಸ ಇದೆ ಇದು. ಹೆಚ್ಚು ಕಮ್ಮಿ ಎಷ್ಟು?
ಎರಡು ಸಾವಿರದ ಇನ್ನೂರು ವರ್ಷ,
ಹಾಂ,
ಹಾಂ
ಎರಡು ಸಾವಿರದ ಇನ್ನೂರನೇ ವರ್ಷ ಇದು ಇತಿಹಾಸ.
ಇತಿಹಾಸ.
ನಾವು ದೇವರದ ತಂದ ಕಡೆಗೆರೆ ವಜ್ರಕ್ಕೆ ಮುಳುಗಿಸಿ ಬಂದೀವಿ.
ಹಾಂ,
ಅವ್ರು ನೋಡಿ
ಹಾಂ,
ಹೊಸ್ದಾಗಿ ಇದು ಮಾಡೋದು
ಬಿಗ್ಗ ಗುಂಡಲ್ಲಿ ನಡ್ಕೊಂಬರಕ್ ಆಗ್ತಾ ಇಲ್ಲ.
ಹಳೆ ದೇವ್ರು ಏನು ಮಾಡಿದ್ರಣ್ಣ?
ಕರೆ ಕಡೆಗೆರೆ ವಜ್ರ ಒಳೆ ಬಿಟ್ಟಿದ್ದೀವಿ.
ಹ್ಞೂ, ಒಳಗೆ ಬಿಟ್ಟಿದ್ದೀರಾ?
ಅಲ್ಲಿ ಇಟ್ಟಿದ್ದಾರೆ.
ಹಾಂ,
ಬಸವಣ್ಣೊಂದು ಕಳ್ತನ ಮಾಡಿದಾರಂತೆ.
ಯಾವನ ಬಸವನ್ ಯಾರೋ ಹೊತ್ಕೊಂಡೆ ಹೋಯ್ತಾರೆ ಬಸವಣ್ಣನ.
ಬಿಗ್ಗೆ ಗುಂಡ ನೋಡಿ, ಇವ್ರು ನಮ್ಮೂರಿನ ಮಧು ಅಂತ ಬಿಗ್ಗೆ ಗುಂಡಲ್ಲಿ ನಡ್ಕೊಂಬರಕ್ ಆಗ್ತಾ ಇಲ್ಲ.
ಅವರು ಮಧು ನಾಲ್ಕು ಸಾವಿರ ಮಧು
ಬಿಗ್ಗೆ ಗುಂಡಲ್ಲಿ ನಡ್ಕೊಂಬರಕ್ ಆಗ್ತಾ ಇಲ್ಲ.
ಸರಿಯಾಗಲ್ಲ ಅಂತ ಗತ್ ಕೇಳ್ತೀವಿ, ಆದ್ರೂ ಬಾಗಲ್ ಮಾಡ್ಸಕ್ಕಾಗಿಲ್ಲ ನಮ್ಮ ಕೈಲಿ.
ಇದು ಬಲ ಸ್ವಲ್ಪ ಸೌಂಡ್
ಬೀಪ್ ಮಾಡೋಣ.
ಅವೆಲ್ಲ ಮಾಡ್ತೀವಿ
ಡ್ರೋನ್ ತುಂಬಾ ನೀನೇ ಬತ್ತೀಯಲ್ಲ?
ಮೈಕು ಆಮೇಲೆ ಇದು ಸ್ಪೀಕರ್ ಎಲ್ಲ ತಗೊಂಡು ಎಲ್ಲ
ಇವತ್ತಿಲ್ಲಿ ಏನು ಫಂಕ್ಷನ್ ಅಂದರೆ
ನೋಡಪ್ಪ, ಡ್ರೋನ್
ತಗೊಂಬರ್ತೀವಿ ಸದ್ಯ.
ನಮ್ಮ ಮಧುಕುಮಾರ್ ಅವರ ತಮ್ಮನ ಮಗಂದು ಕೂದಲು ಸಕ್ತ ಶಾಸ್ತ್ರ ಇತ್ತು.
ಡ್ರೋನ್ಗೆ ನಾವೆಲ್ಲರೂ ಒಂದ್ ಭಾಗ ಆದ್ರೆ ಒಬ್ಬನೇ ಒಂದ್ ಭಾಗ ಆಗ್ತಾನೆ.
ಡ್ರೋನ್
ಸೊ ಎಲ್ಲ ಬಂದಿದ್ವಿ.
ಏ ಒಂದೇ
ಅಲ್ಲ, ಡ್ರೋನ್ ತುಂಬಾ ನೀನೇ ಕಾಣ್ತೀಯ ಅಲ್ಲ?
ಈ ದೇವಸ್ಥಾನದಲ್ಲಿ ಬಂಗಾರ ಕಳಸಗಳು ಇರೋದು.
ಅದು ಆಮೇಲೆ ದೇವಸ್ಥಾನ ಇಂಟ್ರಡ್ಯೂಸ್ ಮಾಡ್ತಾನೆ ಬನ್ನಿ. ಆಮೇಲೆ ಫಸ್ಟ್ ಈಗ ಅಲ್ಲಿ ಚೌಟ್ರಿ ಇದೆಯಂತೆ, ಚೌಟ್ರಿ ನೋಡ್ಕೊಂಬರೋಣ ಬನ್ನಿ.
ಎಲ್ಲ ಇದು ಮಾಡ್ತೀವಿ, ಎಲ್ಲ ಕ್ಯಾಮ್ರಾ ಇದೆ, ಮತ್ತೆ ಏನು ಮಾಡಕ್ ಬರಲ್ಲ. ಮದುವೆ ಊಟ ಖಾಲಿ ಆಗಿದೆ.
ಏ ಇದೆಲ್ಲ.
ಅಲ್ಲಿ ಭೂತಪ್ಪ ಮರಿ ಕೊಡೋದು.
ಮರಿ ಕಡೆ ಅದು ಭೂತಪ್ಪಿಗೆ ಕೆಂಚಲಾಗೆಲ್ಲ ಅಲ್ಲೇ ಛತ್ರಗಳು ಮಾಡ್ಕೊಂಡ್ಬಿಡ್ತಾನೆ, ಅಡಿಗೆ ಮಾಡ್ಕೊಂಡು ಅಲ್ಲೇ ಉಣ್ಬೇಕು.
ಹಾಂ ಹ್ಞೂ, ಅಲ್ಲೇ ನಾನ್ ವೆಜ್ ಎಲ್ಲ ಅಲ್ಲಿ.
ಹ್ಮ್ ಇದು ಉಯ್ಯಾಲೆ, ಇದು
ಅದು ಮೇನ್ ಆದ್ಯತೆ,
ಹಾಂ
ಉಯ್ಯಾಲೆ ಮಂಟಪ ರಥ ಹತ್ಬೇಕಾದ್ರೆ ಇದು ಉಯ್ಯಾಲೆಗೆ ಹಾಕಿ ಸ್ವಾಮಿ
ಅಲ್ಲಿ ಜಾಸ್ತಿ ಕೊಡ್ತಾರ.
ಹಾಂ, ಓ
ರಥ ಹತ್ತದು.
ಕಳ್ಳದೇವ್ರು ಮಾಡ್ತಾರಲ್ಲ ಆ ಥರ.
ಇಲ್ಲಿ.
ಹಾ ಅದು ಕನ್ನಡ ಎಳೆದ ಮೇಲೆ ಉಯ್ಯಾಲೆ, ಇದು ಉಯ್ಯಾಲೆ ಆಡಿ ರಥ ಹತ್ತ.
ಓ, ಉಯ್ಯಾಲೆ ಉತ್ಸವ ಆದಮೇಲೆ ರಥೋತ್ಸವ ಇಲ್ಲಿ.
ಹಾ ಇದು ತೇರು.
ಓ, ಜಾತ್ರೆ ಯಾವ ಟೈಮಲ್ಲಿ ನಡೆಯೋದು?
ಹನುಮ ಜಯಂತಿ ಹದಿನಾಲ್ಕು.
ಓ, ಹನುಮ ಜಯಂತಿಗಾ? Okay okay.
Hanuma Jayanti ದಿನನೇ
ಹಾಂ
ಹನುಮ ಜಯಂತಿ ಇರ್ತೈತೆ. ನಾನು ಎಷ್ಟು ಹತ್ತಿದ್ರು ಬಂದು ಹೋಗ್ತೀನಿ.
ಹ್ಞೂ
ತೇರು ಬೀಗ ಹಾಕಿದ್ದಾರೆ, ಇಲ್ಲ ತೋರಿಸ್ತಾ ಇದ್ವಿ.
ತೇರು ಅದು ಬೆರಕೆಲೆ ನೋಡ್ಕೋದು, ಅದು ಬೆರಕೆಲೆ ತೆಗಿಯೋದು. ಕಳಸ ಹತ್ರ ಬೆರಕೆಲೆ ಇರುತ್ತೆ. ಕಳಸ ಸಿಗುತ್ತೆ. ಹ್ಞೂ ಅದಕ್ಕೆ ಹಾಕೊಂಡಲ್ಲ ನಾವೆಲ್ಲ ಬೇಕಾದ್
ಹ್ಞೂ
ನೀನೇ ಎಮ್ ಎಲ್
ಇದು ಸಿದ್ಮಲಣ್ಣ ಇವೆಲ್ಲ ಇದಾ ಚೌಟ್ರಿ ಎಲ್ಲ ಧಾನ್ಯಗಳು ಕಟ್ಸಿರೋದೆಲ್ಲ?
ಹಾ ಚೌಟ್ರಿ ಇದು ಮತ್ತೋಡ್ ಕಂಚಿಪುರ ಬಸ್ಸು ಜಯದೇವ ಅಂತೇಳಿ ಬಹಳ ವರ್ಷದಿಂದ ಇದೆ ಇದು.
ಹಾಂ
ಹಾ
ಪ್ರತಿ ತಿಂಗಳ ಅಮಾವಾಸ್ಯೆಯಲ್ಲಿ ಇಲ್ಲೇ ಊಟ.
ಹಾಂ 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 ಹಾಂ
ಇದು ಚೌಟ್ರಿ ಥರ ಸಾಹುಕಾರ ಕಟ್ಸಿರೋದು ಅನುದಾನದಲ್ಲಿ. ಅವನೊಬ್ಬನೇ ಮಾಡಿಸಿದ್ದಾನೆ. ಒಟ್ಟಿಗೆ ಈಗ ಮದುವೆ ಪದವಿಗಳಿಗೆಲ್ಲ ನಾವು ಬಾಡಿಗೆ ಕೊಡ್ತೀವಿ ಅಷ್ಟೇ.
ಹಾಂ ಓ ಓಕೆ ಓಕೆ.
ಇದೇ ನೋಡಿ ನಮ್ಮ ಬಸ್ಸು
ಮತ್ತೊಟ್ಟು ಕಂಚಿಪುರ.
ಜಯದೇವ ಅಂತೇಳಿ. ಇದು ಹೆಚ್ಚು ಕಮ್ಮಿ ಒಂದು ಅರವತ್ತು ವರ್ಷದಿಂದ ಓಡ್ತಾ ಇದೆ ಜಯದೇವ ಬ್ರ್ಯಾಂಡು.
ಬಂದ್ಮೇಲೆ ಹೋದರೆ ಏನು ಗೊತ್ತಿಲ್ಲ.
ಇವನು ಉಣ್ ನಡೆಯಕ್ಕಾಗಲ್ಲ ಇವನಿಗೆ.
ದೇವಸ್ಥಾನ ಯಾಕೆ ತೋರಿಸ್ತಂದ್ರೆ ನಮ್ದು ಬಡತನ.
ಇವರೆಲ್ಲ ಯುವ ಪೀಳಿಗೆ ಕಣ, ಇವಾಗ ಅವ್ರ ಹತ್ರ ಕೇಳಿ ತಿಳ್ಕೊಂತಿದಾರಲ್ಲ.
ಎಲ್ಲ ತಿಳ್ಕೊಂಡಾರೆ.
ನೋಡಿ ನಮ್ಮ ಪುಷ್ಪ, ನಮ್ಮ ಪುಷ್ಪ ಹೋಗ್ತಾ ಇದಾರೆ ನೋಡಿ ಅಲ್ಲಿ.
ತಗ್ಗೋದೇ ಇಲ್ಲ.
ಅಲ್ಲ ಮೊದಲ ಒಂಚೂರು ಹಿಂಗಂದ
ತಗ್ಗದೇ ಇಲ್ಲ ಗನ್ನು ಪುಷ್ಪ ತರ.
ಪುಷ್ಪ, ಪುಷ್ಪರಾಜ್ ಯಾವತ್ತೇ ಗೆದಲ.
ಅಂತ ಇವ್ರು ನಮ್ಮೂರಿನ ಪುಷ್ಪ.
ತಡಿ ತಡಿ ಆನ್ಲೈನ್ ಬರ್ತೀವಿ.
ತಡಿ ತಡಿ, ಇದು ಇದು ಯಾವ ದೇವಸ್ಥಾನ ಇದು?
ಮಾತೆಂಗಮ್ಮ ಗುಡಿ
ಹಾಂ,
ಮಾತಂಗಮ್ಮನ ಗುಡಿ,
ನೋಡಪ್ಪ, ಸಾಹುಕಾರನ ಕಟ್ಸ್ಕೊಡ್ತಾನೆ ಇದನ್ನ.
ಓ ಇದು ಅವರೇ ಕಟ್ಸ್ಕೊಟ್ಟಿರೋದಾ?
ಸಾಹುಕಾರ
ಆ ದಾನಿಗಳ ಹೆಸ್ರೇನು ಹೇಳಿ?
ಅದು.
ಸಾವ್ಕಾರ ಹೆಸರು?
ನಾರಾಯಣ ಎಂತ ಹೆಸರು? ಯಾರೇ ಹೆಸರು? ನೀಲಪ್ಪ.
ನೀಲ್ಕುಮಾರ್
ನೀಲ ನೀಲ ನೀಲಪ್ಪ
ಮತ್ತು ಜಿತೇಂದ್ರ ಮಾತಣ್ಣರ್ ಇಲ್ವಲ್ಲ, ಮಗನ
ಮೊದಲ ಇವ್ ನಮ್ಮಲ್ಲಿ ಈ ತರ ಎಲ್ಲ ಪುಷ್ಪದ
ಜಿತೇಂದ್ರ ನೀಲಣ್ಣ
ಓ Okay okay.
ಹಿಂಗೆಲ್ಲ ಮಾಡ್ಬೇಕು.
Indrani,
ಅದು ಇಂದ್ರಾಣಿ ಅಮ್ಮನವರು.
ಏ ಹಾ ಹೌದು.
ಅಣ್ಣ, ಇದು
ನಾಯಕರದು, ಕೊಳ್ಳೆಗಾರರು.
ಹ್ಮ್ ಕೊಳ್ಳಗಾರರು,
ಮೆಜೆಸ್ಟಿಕ್ ಅಲ್ಲಿ ಪವನ್ ಶ್ರೀ ಡಿಲಕ್ಸ್ ಲಾಡ್ಜ್
ಹಾಂ
ಚಿತ್ರದುರ್ಗ ಕೋಟೆ ಮದಕರಿ ನಾಯಕ
ಇದೆಯಲ್ಲ, ಕಪಲ್ ಟಾಕೀಸ್ ಮುಂಭಾಗ
ಇಲ್ಲೇ ಇದಾರಲ್ಲ ಪೂಜಾರಪ್ಪರು.
ಹಾಂ,
ಪವನ್ ಶ್ರೀ ಡಿಲಕ್ಸ್, ಅದ್ರ ಪಕ್ಕ ಅಪ್ಪೇರ ಅಂತ ನೀನು ಹೋಟೆಲ್ ಅಲ್ವಾ, ಅಪೋಲೋ ಅಂತ, ಅದೇ ಇವ್ರದ್ದು ಬಿಲ್ಡಿಂಗ್.
ಏನ್ ಆರಾಮ ಗೊತ್ತಿರ? ಏ ನಮ್ಮ ಹುಡುಗರು ಬಂದಿದ್ವಿ ಇವತ್ತು, ನಾಮಕರಣ ಐತೆ ಅಣ್ಣ ಮೊಮ್ಮಗಂದು. ಬೆಂಗಳೂರು ಬಂಗ್ಳೂರು ನಮ್ಮ ಹುಡುಗರು.
ನೋಡಿ ನಮ್ಮ ಗೈಡ್ಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಇಲ್ಲಿ.
ಇದು ಆಂಜನೇಯ ಸ್ವಾಮಿ ತಂಗಿ ಇಂದ್ರಮ್ಮ.
ಎಲ್ಲ ಫಾಳೆ
ಹಾ
ಎಲ್ಲ ನಾವು ಇವರು ಫಾಲೋವರ್ಸೇ.
ಎಲ್ಲ ನಮ್ಮ ಸಿದ್ಮಲಣ್ಣ ಫಾಲೋವರ್ಸ್ ಎಲ್ಲ.
ಅಣ್ಣ ಅಂತ ಇವ್ರ ಹೆಸರು.
ಇರ್ಲಪ್ಪ, ದೈವ ಕಳಶ
ಹಾಂ
ಕೆಲಸ ತೋರ್ಸಕ್ಕೆ.
ಫ್ರೆಂಡ್ಸ್, ಈಗ ಆಂಜನೇಯ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ, ಅದ್ರ ಬಗ್ಗೆನೂ ಹೇಳ್ತಾರೆ.
ಬಂಗಾರ ಕಳಶ ನೋಡೋದು ಮೇಲೆ
ಈ ದೇವಸ್ಥಾನಕ್ಕೆ ಹಾಕಿರೋದೆಲ್ಲ ಬಂಗಾರದ ಕಲಶ ಅಂತೆ, ವಿತ್ ಸೈರನ್.
ಐದು ಒಂದು ಆರು ಚಿನ್ನದ ಕಳಸವು.
ಯಾರು ಹೋಗಿ ಮುಟ್ಟಿದ್ರೆ
ಆ ಝೂಮ್ ಮಾಡಿ ತೋರ್ಸು ಸೈರನ್.
ನಾಲ್ಕು ಕಡೆ ನಾಲ್ಕು ಕಡೆ ಇದಾವೆ ಸೈಲೆನ್ಸ್, ಸುತ್ತಲೂ ಇದೆ.
ಹ್ಞೂ ಹಾಂ
ಯಾವುದೋ ಸಿ ಸಿ ಕ್ಯಾಮ್ರಾ ಸೈಲೆನ್ಸ್ ಫಿಕ್ಸ್ ಮಾಡಿದ್ದೇನೆ.
ಹಾಂ
ಬರೀ ಮೇಲ್ ಗೊಂಬೆದೊಂದು ಮುಟ್ಟಿರ್ ಸಾಕು, ಏಳಳ್ಳಿ ಕೇಳತ್ತೆ ಅಷ್ಟು ಸೈಲೆನ್ಸ್ ಇಟ್ಟಿದ್ದಾನೆ.
ಓ
ಹತ್ತು ಕಿಲೋಮೀಟರ್ ಅದೆಲ್ಲೈತೆ ಅಂತ ಗೊತ್ತಲ್ಲ, ಅಂಡರ್ಗ್ರೌಂಡ್ ಹೋಗಿರೋದು.
ಹ್ಮ್
ಯಾವ ಒಂದೊಂದರ ಹುಡುಕ ದಾಟಿರ್ತಾನೆ ಏನು.
ಏನೋ ಸೈರನ್
ಸರಿ, ಕೇಬಲ್ ತಿಂಗಳ ಒಂದು ಎಂಬತ್ತು ಒಂದು ತೊಂಬತ್ತು ಬಾಡಿಗೆ ಬರುತ್ತೆ. ಇಪ್ಪತ್ತು ಪರ್ಸೆಂಟ್.
ಡೇ
ಒಂದು ನಿಮಿಷ ಬರ್ರಿ.
ಇದೆ ನೋಡಿ ಫ್ರೆಂಡ್ಸ್ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ.
ಇಲ್ಲಿ ಊಟ ಕೂತ್ಕೊಂಡು ಒಂದ್ಸರಿ ಮಳೆ ಬಂತು ಅಂತ ಅವಾಗಲೇ ಸೀಟ್ ಹಾಕ್ತಾರೆ ಸ್ವಲ್ಪ.
ಓ ಹೌದಾ?
ಹ್ಞೂ, ಇಲ್ಲೇ ಊಡ್ತಾರೆ ಸುತ್ತಾರೆ.
ಇದು ಕೆಂಚಪ್ಪನ ಬಾಗಿಲಾಗಿದ್ರೆ ಒಂಚೂರು ನೋಡೋಣ.
ಹಾಂ, ಇಲ್ಲ ಅವ್ರು ಹೇಳಿದ್ ಕೇಳಿಸ್ಕೊಂಡ್ರಾ? ಒಂದ್ಸಲ ಭಕ್ತಾದಿಗಳೆಲ್ಲ ಊಟಕ್ಕೆ ಕೂತಾಗ ಮಳೆ ಬಂತು ಅಂತ ಅವರು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ.
ಸ್ವಾಮಿ ಇರೋದು ಒಳ್ಳೆ ಸ್ವಾಮಿ. ಹೋಗ್ಬೇಕು ಬಂಗಾರ.
ಇದೆ ನೋಡಿ ಫ್ರೆಂಡ್ಸ್,
ಹೋತಂತ ನಾವು ನೋಡೋಣ, ಯಾವ್ದೋ ಊರಿಗೆ ಹೋತಂತೆ.
ಇದೆಷ್ಟು ವರ್ಷದ್ದು ಹಳೆಯದು ಸಿದ್ಮಲ್ಲಣ್ಣ?
ಇದು ಎರಡು ಸಾವಿರ ಚಿಲ್ಲರೆ ಆಯ್ತು, ಎರಡು ಸಾವಿರ ವರ್ಷ ಕಳಗಳು ಕಳೆದವೆ ಮಾರುತಿ.
ಹಾಂ, ಡೈಲಿ ಓಪನ್ ಇರುತ್ತೆ ಫಂಕ್ಷನ್ ಇದ್ದಾಗ.
ಡೈಲಿ ಓಪನ್ ಇರುತ್ತೆ, ಡೈಲಿ ಓಪನ್.
ಹಾಂ
ಪ್ರತಿ ಅಮಾವಾಸ್ಯೆನೂ ಹಳ್ಳಿ ಹಳ್ಳಿಯಿಂದ ಮಾಡಿಸ್ತಾರೆ
ಹಾಂ, ಅಮಾವಾಸ್ಯೆ ದಿನ full grand function.
Grand function ಪ್ರತಿ ಅಮಾವಾಸ್ಯೆಗೆ.
Okay okay. ಅಲ್ಲಿ ತುಂಬ ಪವರ್ಫುಲ್ ಅಂತೆ.
ಮಗ್ಗಲ್ಲಿ ಅಪ್ಪನೆ ಆಗುತ್ತೆ.
ಹಾಂ, ಇಲ್ಲಿ ಮೊಗ್ಗಲ್ಲ ಅಪ್ಪಣ.
ಮಗ್ಗಲ್ ಅಪ್ಪನೆ ಹೂವಿನಾರದಾಗಲ್ಲ, ಮಗ್ಗಲ್ ಅಪ್ಪನೆ ಅಂದ್ರೆ ಒಪ್ಪಲ್ಲ.
ಹಾಂ ಹಾಂ
ನೋಡಿ, ಅಣ್ಣ ಕೂತಿದ್ದ, ಅಣ್ಣ ಹೋದ್ಮೇಲೆ ಅವ್ರ ತಮ್ಮ ಬಂದ. ಇಷ್ಟು ತನಕ ಅವ್ರ ಅಣ್ಣದ್ದ ಪೂಜೆಗೆ, ಅವ್ರ ಅಣ್ಣ ಹೋದ್ಮೇಲೆ ಅಲಂಕಾರ.
ಹ್ಞೂ ಹ್ಞೂ ಇದು ಬಿಲ್ಲು ಬಾಣ.
ಬಿಲ್ಲು, ರಾಮಣ ಬಿಲ್ಲು ಅಂತ.
ಬಾಣ ಇದೆ.
ಇದು ಹೊರಗೆ ತೆಗಿತಾರೆ ಯಾವಾಗಲಾದರೂ?
ಎತ್ತಕ್ಕೆ ಹೆಚ್ಚು ಐವತ್ತು ಜನ ಮೇಲೆ ಬೇಕಾಗುತ್ತೆ.
ಫುಲ್ ಇದ್ರದ್ದು ಹಳೆಯ ಕಾಲದ ನೋಡಿ ಇದು ಬಿಲ್ಲು ಬಾಣ.
ಕಬ್ಬಣ.
ಬಿಲ್ಲು ಇದೆ, ಬಾಣ ಇಲ್ಲ.
ಏಯ್ ಬಾಣ ಇದೆ ಕಣೋ, ಇಲ್ಲೇ ಇದೆ ನೋಡಲ್ಲಿ.
ಬಾಣನೂ ಇದೆಯಾ? ಓ, ಇದೇ ಬಾಣ ಕಲ್ಲಿಂದು ಫ್ರೆಂಡ್ಸ್ ಇದು ಕಬ್ಬಣ.
ಏಯ್ ಕಬ್ಬಣದ್ದು ಇದು.
ಓಕೆ ಓಕೆ, ನೋಡಿ ಇದು ದೇವರಿಗೆ ಅವಾಗವಾಗ ಅಲಂಕಾರ ಮಾಡಿರ್ತಾರಲ್ಲ, ಅದು ಉತ್ಸವ ಮೂರ್ತಿ ಆಂಜನೇಯ.
ಅದು ಉತ್ಸವ ಮೂರ್ತಿ ಅದೇ ಥರ ಇರೋದು ಮೊದಲು ಇದೇ ಥರ ಇರೋದು ಬಂಗಾರ ಕಿರೀಟ ಥರ, ವಜ್ರದಳ್ಳಿ ಕಿರೀಟ.
ಹಾಂ ಹಾಂ, ಅಲ್ಲಿ ಬಿಲ್ಲು ಬಾಣ ಅಲ್ಲಲ್ಲ, ಬಿಲ್ಲು ಬಾಣ ನೋಡಿದ್ರಲ್ಲ, ಇದು ನೋಡಿ ಗದೆ ಅಂತ ಇದು ಆಂಜನೇಯ ಸ್ವಾಮಿದು.
ಎಡಗಡೆ ಹಾಂ
ಇಲ್ಲೆಲ್ಲ ನಾಗರ ಕಲ್ಲುಗಳಿದೆ.
ಹ್ಞೂ ಇಲ್ಲಿ ಸರ್ವೇ ಸಾಮಾನ್ಯ ಸ್ವಾಮಿ ಆಂಜನೇಯ ಸ್ವಾಮಿ ಎಸ್ಟಿಮೇಟ್. ಯಾವುದೇ ದೇವಸ್ಥಾನ ಗರ್ಭಗುಡಿ ಮಾಡಿದ್ರೆ ಸುತ್ತ ಪ್ರದಕ್ಷಿಣೆ ಬರೋ ಮಟ್ಟ ಕಟ್ಸೋದು.
ಹ್ಞೂ
ಇದ್ರದ್ದು ಅದರದ್ದೇ ಆರ್ಡ್ರ್. ಅದೇ ಗುನ್ನಾಗುತ್ತೆ, ಅದು ಆಗ್ಬೇಕಷ್ಟೇ.
ಅದೇ
ಅದರದ್ದೇ ಇಷ್ಟಡಿ ಇಷ್ಟಡಿ ಗಾಯ ಇದ್ರು ಅಪ್ಪನೆಲ್ಲ ಮಗ್ಗಿದವಲ್ಲ, ಮಗ್ಗಲ್ಲಿ ಅಪ್ಪನೆ ಆಗ್ಬೇಕು.
ಓ, ಮೊಗ್ಗುಗಳಿದಾವಲ್ಲ ಅಮ್ಮ.
ಹ್ಞೂ ಮಗ್ಗಲ್ಲಿ ಕೇಳಿದವು ಮೂಲ ಹಸ್ತ ಕಲ್ಲಾಗಿರೋದು, ನಿಜ ಹಸ್ತ ತಗಡಗಿತ್ತಲ್ಲ ಅದು.
ಹಾಂ ಹಾಂ ಹಾಂ
ಗದೆ ಮೇದೈತೆ ರಾಮದೇವ್ರ ತಾಳೆ, ಮೂರು ಭಾಗದಲ್ಲಿ ಅಪ್ಪನೆ.
ಹಾಂ.
ನಮ್ಮ ಕೊನೆಗೆ ಅವನ ಹತ್ರ ಅನಲ್ಲಿ ಸಿಸ್ಟಮ್ ಮಾಡಿ.
ಯಾವಾಗ?
ಒಂದ್ಸರಿ ಅವನು ಬಂದಾನೆ ಯಾವಾಗಲವ ಸಾವುಕಾರ ಬಂದಾಗ ಏನಾಯ್ತು, ಯಾರೋ ನೀರಿಗೆ ಬಂದಾಗ ಪೂಜೆಗೆ ನೀರು ಕೇಳಿದ್ರೆ ಕೊಟ್ಟನು.
ಹಾಂ. ಹ್ಞೂ ಹ್ಞೂ ಇದು ಈ ದೇವಸ್ಥಾನ.
ಅವಾಗಲೇ ಜಗನಲ್ಲಿ ಹಾಕ್ಸಿದ್ದ ಅದರೊಳಗೆ. ಊಟ ಕೂತ್ಕೊಂಡಾಗ ಸ್ವಾಮಿ ಬಂದಂತ ನೆನ ಬಂದು ಮೂರು ತಿಂಗಳೊಳಗೆ
ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ.
ಇದು ಭೂತಪ್ಪ ಕೆಂಚಪ್ಪ.
ಹಾಂ,
ನಂಬಿ ಕೆಟ್ಟವರೆಲ್ಲವೂ ಭಗವಂತನ. ಹ್ಮ್ ಭಗವಂತ ನಂಬಿ ಯಾರು ಕೆಟ್ಟದಾರೆ.
ಇಲ್ಲಿ ಭೂತಪ್ಪ ಕೆಂಚಪ್ಪ ಎರಡು ದೇವರುಗಳು ಇದೆ ನೋಡಿ.
ವಜ್ರಪ್ಪರೇ, ನಮ್ಮ ಹುಡುಗರು ಬೆಂಗಳೂರಿಂದ ಬಂದಿದ್ದು, ಬಾಗಿಲು ಹಾಕಿದ್ದೆ ಒಳ್ಳೆ ಟೈಮ್ ಇತ್ತು. ಚೆನ್ನಾಗಿ ನಮ್ಮ ಅಣ್ಣ ಮೊಮ್ಮಗಂದು ನಮ್ಮ ಕಣ್ಣಂತೂ ಮಂಡೆ ಇಲ್ಲಿ ಸೋಮೇಂದ್ರ ಕೊಡೆ.
ಹಾಂ, ಚೆನ್ನಾಗಿ. ಎಲ್ಲಿ? ಹಾಂ ಹಾಂ,
ಇವು ದೇವರು ಅಳಿಸ್ತಾರ ಇವು?
ಅಯ್ಯೋ ಮತ್ತೆ ಇವ್ರದೇ ಮತ್ತೆ ಕೆಂಚಪ್ಪ ಕುರಿ ಮರಿ ಅಲ್ಲಿ ಕೆಳಗಡೆ ಸೇವೆ ಆಗುತ್ತಲ್ಲ, ತೋರಿಸಿನಲ್ಲ, ಅಲ್ಲಿಗೆ ಹೋಗೋದು.
ಹಾಂ. ಓ, ಎಲ್ಲ ಇಲ್ಲಿ. ಹಾಂ ಹಾಂ.
ಅಲ್ಲಿ ಕರ್ಕೊಂಡೋಗಿ ಮರಿ ಹೊಡೆಯೋದು.
ಹ್ಮ್ ಇವೇ ಕೆಂಚರಾಯಗಳು.
ಇದು ಪೀಠ.
ಇದು ಕೆಂಚಪ್ಪ.
ಅದು ಭೂತಪ್ಪ ಇದು ಹೋಗಿದ್ದೆ.
ಭೂತಪ್ಪಲ್ಲ ದೊಡ್ಡವು,
ದೊಡ್ಡದು ಅದೊಂದು ಅಲ್ಲೇ ಐತಲ್ಲ ಅದು.
ದೊಡ್ಡ ಭೂತಪ್ಪ ಐತಲ್ಲ ಅದಲ್ಲ, ಅದರದೇ ಮನೆ ಗೆಳೆ ಅಲ್ಲವ.
ಓ ಹೌದಾ?
ಸ್ವಾಮಿ ಯಾವ ಊರಿಗೆ ಹೋತ?
ಹ್ಞೂ.
ಹಾಂ, ಮೂರು ಇದು ಮಾತ್ಕೆರಿಗೆ.
ಮಾಡ್ಕೇರಿಗೆ ಹೋತೆ.
ಹಾಂ, ಎರಡು ಹೋಗ್ತಾವೆ.
ಆಂಜನೇಯ ಸ್ವಾಮಿ ಎರಡು ಹೋದ್ವಾ? ಅದು ಒಂದು ಹೋಗಲ್ಲ, ಎರಡು ಹೋಗ್ಬೇಕು.
ಓ, ಇದು ಕೆಂಚಪ್ಪ ಅಲ್ಲಿರುತ್ತೆ.
ನಮ್ದು ಅಮ್ಮ ಹೊಲ್ಟದ ಉತ್ತರ ಇರುತ್ತಲ್ಲ ಹಂಗೆ ಕೆಂಚಪ್ಪ ಇಲ್ದಲೇ ಆಂಜನೇಯ ಸ್ವಾಮಿ ಹೊರಟಲ್ಲ.
ಹೇಳಿಕೆ ಅಲ್ಲ.
ಕೆಂಚಪ್ಪ ಒಂದು ಆಂಜನೇಯ ಸ್ವಾಮಿ ದಡ್ಡಣಿಕೆ ನಂಜಪ್ಪ ಅಲ್ವಾ?
ದೊಡ್ಡ
ಕುಮಾರ್ ಕುಮಾರ್
ಕುಮಾರಣ್ಣ ಹೆಗ್ಡೆ ಅರಸೀಕೆರೆಗದಲ್ಲ ಅವರು.
ಹಾಂ ಹಾಂ, ಕುಮಾರಣ್ಣನ ಮಗ ಹಾಕಿದ್ದ.
ಹ್ಞೂ ಅದೇ ಶೇಖರ್ ಶೇಖರ್ ಶೇಖರ್
ಶೇಖರಿ.
ಇಲ್ಲಪ್ಪ,
ಬಂದ ಹ್ಞೂ ಮಣ್ಣಾಕ ಅದಕ್ಕೆ ಅಂದರೆ ಪೂರ್ತಿ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ಮತ್ತೆ ಹೊಸ್ದಾಗೆಲ್ಲ ಮೆತ್ತಿಗೆ ಹೊಸ್ತಿಗೆ ಎಲ್ಲ
ಅಂದರೆ ಬಣ್ಣ ಹೊಡಿಯೋಕ್ಕೆ, ಬಣ್ಣ ಹಾಕೋಕ್ಕೆ ದೇವ್ರಿಗೆ.
ಇವಕ್ಕೆ ಮೆತ್ತಿಗೆ ಹಾಕಿಲ್ವಾ?
ಪ್ರತಿಯೊಂದು ಹಾಂ.
ಬಟ್ಟೆ ಮೆತ್ತಿಗೆ ಹಾಕಿಲ್ಲ ಇವಕ್ಕೆ.
ಮೆತ್ತಿ ಹಾಕಿದ್ದಾರೆ.
ಹ್ಞೂ.
ಮೆತ್ತಿ ಹಾಕಿದ್ರೆ ಬಣ್ಣ ಹಾಕಕ್ ಬರೋದು.
ನೋಡಿ ನಮ್ಮ ಮಧು ಹೆಂಗೆ ನೋಡ್ತಿದ್ದಾನೆ ಎಲ್ಲ ಇನ್ಫಾರ್ಮೇಷನ್. ಅವನಿಗೂ ಇವತ್ತೇ ಗೊತ್ತಾಗಿರೋದು ಅನ್ಸುತ್ತೆ.
ದುಡ್ಡಿನ ಹಾರ.
ಇಲ್ಲಿ ನೋಡಿ ಫ್ರೆಂಡ್ಸ್, ದೇವರಿಗೆ ದುಡ್ಡಿನ ಹಾರ ಮಾಡಿರೋದು ನೋಡಿ, ಕಾಯಿಂದು.
ಹೊಡ್ಕೊಳ್ಳ ಅಂದ್ರೆ ಪಾಪ ಫೋಟೋ ಆಯ್ನ
ಹಾರ ಮಾಡಿದಾರ.
ನೋಡಿ ಇದು ಯಾವ ಥರ ಪೋಣಿಸಿ
ನೋಡಿ,
ಅಂಟಿಸಿದಾರ ಅಂತ ಇದನ್ನ.
ಅಂಟಿಸಿರೋದು ಅನ್ಸುತ್ತೆ ಇದು.
ಏನೋ ಮಾಡಲಿ, ಒಟ್ಟಿ ಮಾಡಿದಾರಲ್ಲ.
ಅಂಟಿಸಿಲ್ಲ ಅದನ್ನ ಪ್ಲಾಸ್ಟಿಕ್ ಕವರ್ ಅಂತ ಇದು ಮಾಡಿದ್ರೆ ಸುತ್ತ
ಚೆನ್ನಾಗಿ ಮಾಡಿದ್ದಾರೆ.
ನೋಡ, ಇಲ್ಲಿ ಹಿಂದೆ ಹಿಂದೆ ಅಂಟಿಸಿದ್ರು ನೋಡಿ.
ಹಾಕಿರೋದು.
Plastic cover
ಹಾಂ,
ಹ್ಮ್
cover ಹಾಕಿ ಕಟ್ಟೋದು ಇಲ್ಲಿ ನೋಡು.
okay okay. ಹಾಂ.
ಹ್ಮ್ ಹ್ಮ್ ಹ್ಮ್
ಹೆಂಗ್ ಕಟ್ಟಿದ್ರು?
ಹೆಂಗ್ ಕಟ್ಟಿರಪ್ಪ, ನಮ್ಗೆ ಅದು ಪ್ಲಾಸ್ಟಿಕ್ಕೇ ಕಾಣಿಸಲ್ಲ.
ಇದಕ್ಕೆ ಪ್ಲಾಸ್ಟಿಕ್.
ಚೆನ್ನಾಯ್ತು, ನಮ್ಮ ಲಕ್ಷ್ಮಪ್ಪ ಬಂದು ಮಾಡ್ಬೋದು.
ಈ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಓಪನ್ ಆದರೆ ಸಾಯಂಕಾಲ ತನಕ ಪೂಜೆ ನಡೀತಾನೆ ಇರುತ್ತೆ.
ಒಂಬತ್ತುವರೆ ಹತ್ತು ಗಂಟೆ ತನಕ ಓಪನ್ ಮಾಡಿ.
ಹಾಂ, ಕ್ಲೋಸ್ ಕ್ಲೋಸ್ ಅಂತೂ ಮಾಡಲ್ಲ, ನೈಟ್ ಮಾತ್ರ ಕ್ಲೋಸ್ ಮಾಡ್ತಾರೆ. ಹಾಂ ಸಿದ್ಮಲ್ಲಣ್ಣ, ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ thank you. ನಮ್ಮ ಚಾನಲಲ್ಲಿ ಹಾಕ್ತೀವಿ.
Okay, thank you, bye, see you.
ನಿನಗೇನು ಎಲ್ಲಿ ನೋಡ್ಬೇಕು ಅಂದರೆ ಪ್ರತಿ ಇಟ್ಕೊಂಡಿದ್ದಕ್ಕೆ ತೋರಿಸು, ತೋರ್ಸ್ತಾನ ಅವನು, ಆಯಿತಾ?
ಓಕೆನಾ? ಎಲ್ಲ ಕರೆಕ್ಟ್.
ಹಾಂ ನೋಡಿ, ಇವನಿಗೇನೋ ಹುಡುಗಿ ನೋಡೋಕೆ ಬಂದಿರೋ ಇವತ್ತು ಅವ್ರ ಮನೆಯಲ್ಲಿ.
ದಯವಿಟ್ಟು ಅವರು ಯಾವ್ದಾರ ಹೆಣ್ಣಿದ್ರೆ ನಿಮ್ ಕಡೆ ಯಾವ್ದಾರ ಸಿಗ್ತಾರೆ ಹೇಳ್ರಿ.
ಹಾಂ
ಬಾರ ಕಾಸು ಬರತ್ತ ನಮ್ಮ ಅಣ್ಣರ ಮನೆಗೆ, ಕಾಸು ಬರತ್ತ ನಮ್ಮ ಅಣ್ಣರ ಮನೆಗೆ.
ಸರಿ.
ಏ ಬೇಡ.
ಏನು ಐದು
ಏ ಇವತ್ತು ಹುಡುಗಿ ಮನೆಯವ್ರು ಬರ್ತಾರೆ, ಅದಕ್ಕೆ ಸ್ವಲ್ಪ. ಓಕೆ ಫ್ರೆಂಡ್ಸ್, ಇವಾಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಬಾಯ್, ಹೆಂಗಿತ್ತಪ್ಪ ಊಟ?
ಚೆನ್ನಾಗಿತ್ತು ಗುರು.
ಹಾಂ, ಇವ್ರು ಸುನಿಲ್ ಅಂತ, ಇವ್ರು ಮಧುಕುಮಾರ್ ಅಂತ. ಇವರು ನಾವು ಎರಡು ಸಾವಿರದ ಹದಿನೈದಲ್ಲಿ ಗೋವಾ ಟ್ರಿಪ್ ಹೋಗಿದ್ವಿ, ಅವಾಗ ನಮ್ಮ ಜೊತೆ ಬಂದಿದ್ರು. ಇವ್ರ ಜೊತೆ ಇನ್ನೊಂದು ಮೂರು ಜನ ಬಂದಿದ್ರು. ಆ್ಯಕ್ಚುಲಿ ಇವರೇ ಕುಕ್ಕು ನಮಗೆಲ್ಲ ಅವಾಗ.
ನಮ್ದಾದ್ರು
ಹಾಂ, ಅನ್ನದಾತರು. ನಾವು ಸೈಡಿಗೆ ಹಾಕಿದ ತಕ್ಷಣ ಇವರೇ ಪಟ ಪಟ ತರಕಾರಿ ಹೆಚ್ಚೋದು, ಅಡುಗೆ ಮುದ್ದೆ
ಮಾಡಿ ಅಮ್ಮ ಊಟ
ಊಟ.
ಇವರೇ ಕುಕ್ಕು ಪಾಪ. ಈ ಇವ್ರ ಹೆಸರು ಮಧು, ಇನ್ನೊಬ್ರು ಮಧು, ಇನ್ನೊಬ್ರು ಹರೀಶು, ಇನ್ನೊಬ್ರು ಯಾರೋ ನವೀನ್ ಅಂತ, ನಾಲ್ಕು ಜನ.
ಲಾಸ್ಟ್ ಮಾತ್ರ ಒಳ್ಳೆ ಚೌಕ್ ಕೊಟ್ರು.
ಲಾಸ್ಟಿಗೆ ನಾವು ಟ್ರಿಪ್ ಒಂದಿನ ಶಾರ್ಟೇಜ್ ಮಾಡಿದ್ಕೆ ಕೈ ಕೊಟ್ಟು ಹೋಗೇ ಬಿಟ್ರು ನಮಗೆ ಕಣ್ಣಿಗೆ ಕಾಣಿಸಂಗೆ.
ಇಲ್ಲ, ನಾವೆಲ್ಲ ತಿನ್ಕೊಂಬಂದಲ್ಲ ಸ್ವಾಮಿ, ತಿನ್ಕೊಂಬಂದೇವ್ರಿಗೆಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲಿ ಸಿಗೋಣ.
ಓಕೆ ಫ್ರೆಂಡ್,
ಅಲ್ಲಿ ತನಕ ಎಲ್ಲ ಟೇಕ್ ಕೇರ್, ಬಾಯ್.
ಬಾಯ್.